ದೇವಿ ದೇವಿ ಕನ್ಯಕಾಂಬ ವಾಸವಾಂಬ ತಾಯಿಯೇ, ಮಾಡುವೆವಮ್ಮ ನಾವು ನಿಮಗೆ ಸಾಷ್ಟಾಂಗ ನಮಸ್ಕಾರ. ದೇವಿ ದೇವಿ ಕನ್ಯಕಾಂಬ ವಾಸವಾಂಬ ತಾಯಿಯೇ, ಮಾಡುವೆವಮ್ಮ ನಾವು ನಿಮಗೆ ಸಾಷ್ಟಾಂಗ ನಮಸ್ಕಾರ. ಕೋಟಿ ಸೂರ್ಯಕಾಂತಿಯುಳ್ಳ ಕುಸುಮ ಶ್ರೇಷ್ಠಿ ಪುತ್ರಿಯೇ, ನೋಟದಿಂದ ಶತ್ರು ಶೌರ್ಯ ನಾಶ ಮಾಡುವ ತಾಯಿಯೇ. ಕೋಟಿ ಸೂರ್ಯಕಾಂತಿಯುಳ್ಳ ಕುಸುಮ ಶ್ರೇಷ್ಠಿ ಪುತ್ರಿಯೇ, ನೋಟದಿಂದ ಶತ್ರು ಶೌರ್ಯ ನಾಶ ಮಾಡುವ ತಾಯಿಯೇ. ದೇವಿ ದೇವಿ ಕನ್ಯಕಾಂಬ ವಾಸವಾಂಬ ತಾಯಿಯೇ, ಮಾಡುವೆವಮ್ಮ ನಾವು ನಿಮಗೆ ಸಾಷ್ಟಾಂಗ ನಮಸ್ಕಾರ. ಬ್ರಹ್ಮ ವಿಷ್ಣು ರುದ್ರರಿಂದ ಪೂಜೆಗೊಳ್ಳುವ ತಾಯಿಯೇ, ಬ್ರಹ್ಮಾಂಡವನ್ನೇ ಪೋಷಿಸುವ ವೀರ ಜಗನ್ಮಾತೆಯೇ. ಬ್ರಹ್ಮ ವಿಷ್ಣು ರುದ್ರರಿಂದ ಪೂಜೆಗೊಳ್ಳುವ ತಾಯಿಯೇ, ಬ್ರಹ್ಮಾಂಡವನ್ನೇ ಪೋಷಿಸುವ ವೀರ ಜಗನ್ಮಾತೆಯೇ. ದೇವಿ ದೇವಿ ಕನ್ಯಕಾಂಬ ವಾಸವಾಂಬ ತಾಯಿಯೇ, ಮಾಡುವೆವಮ್ಮ ನಾವು ನಿಮಗೆ ಸಾಷ್ಟಾಂಗ ನಮಸ್ಕಾರ. ಮುತ್ತು ಹವಳ ರತ್ನ ವೈಢೂರ್ಯ ಮಾಲೆ ಧರಿಸಿದವಳೆ, ಸ್ತುತಿಸಿ ಭಜಿಪ ಭಕ್ತರನ್ನು ಪೋಷಿಸುವ ತಾಯಿಯೇ. ಮುತ್ತು ಹವಳ ರತ್ನ ವೈಢೂರ್ಯ ಮಾಲೆ ಧರಿಸಿದವಳೆ, ಸ್ತುತಿಸಿ ಭಜಿಪ ಭಕ್ತರನ್ನು ಪೋಷಿಸುವ ತಾಯಿಯೇ. ದೇವಿ ದೇವಿ ಕನ್ಯಕಾಂಬ ವಾಸವಾಂಬ ತಾಯಿಯೇ, ಮಾಡುವೆವಮ್ಮ ನಾವು ನಿಮಗೆ ಸಾಷ್ಟಾಂಗ ನಮಸ್ಕಾರ. ನೋಡಿ ಅಗ್ನಿಯಲ್ಲಿ ತೂರಿ ದಾರಿ ತೋರಿದ ತಾಯಿಯೇ, ಬೇಡಿದಂತ ವರವ ಕೊಡುವ ವೀರ ಜಗನ್ಮಾತೆಯೇ. ನೋಡಿ ಅಗ್ನಿಯಲ್ಲಿ ತೂರಿ ದಾರಿ ತೋರಿದ ತಾಯಿಯೇ, ಬೇಡಿದಂತ ವರವ ಕೊಡುವ ವೀರ ಜಗನ್ಮಾತೆಯೇ. ದೇವಿ ದೇವಿ ಕನ್ಯಕಾಂಬ ವಾಸವಾಂಬ ತಾಯಿಯೇ, ಮಾಡುವೆವಮ್ಮ ನಾವು ನಿಮಗೆ ಸಾಷ್ಟಾಂಗ ನಮಸ್ಕಾರ. 102 ಗೋತ್ರ ಉಳಿಸಿದಂತ ತಾಯಿಯೇ, ಇಂದು ನಮ್ಮ ಬೇಡಿಕೆಗಳ ಪಾಲಿಸಮ್ಮ ಮಾತೆಯೇ. 102 ಗೋತ್ರ ಉಳಿಸಿದಂತ ತಾಯಿಯೇ, ಇಂದು ನಮ್ಮ ಬೇಡಿಕೆಗಳ ಪಾಲಿಸಮ್ಮ ಮಾತೆಯೇ. ದೇವಿ ದೇವಿ ಕನ್ಯಕಾಂಬ ವಾಸವಾಂಬ ತಾಯಿಯೇ, ಮಾಡುವೆವಮ್ಮ ನಾವು ನಿಮಗೆ ಸಾಷ್ಟಾಂಗ ನಮಸ್ಕಾರ. ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆ ಮಾಡುವ ಭಕ್ತರನ್ನು ಇಷ್ಟ ಕಾಮ್ಯಗಳನ್ನು ಕೊಟ್ಟು ರಕ್ಷಿಸಮ್ಮ ತಾಯಿಯೇ. ನಿಷ್ಠೆಯಿಂದ ಭಕ್ತಿಯಿಂದ ಪೂಜೆ ಮಾಡುವ ಭಕ್ತರನ್ನು ಇಷ್ಟ ಕಾಮ್ಯಗಳನ್ನು ಕೊಟ್ಟು ರಕ್ಷಿಸಮ್ಮ ತಾಯಿಯೇ. ದೇವಿ ದೇವಿ ಕನ್ಯಕಾಂಬ ವಾಸವಾಂಬ ತಾಯಿಯೇ, ಮಾಡುವೆವಮ್ಮ ನಾವು ನಿಮಗೆ ಸಾಷ್ಟಾಂಗ ನಮಸ್ಕಾರ.
ಬೇಡಿದೆಲ್ಲ ಕೊಡುವ ತಾಯಿ ಕನ್ಯಕಾ ಮಾತೆ, ನೋಡಿ ನೀನೆ ಕಾಯಬೇಕು ಭಕ್ತ ರಕ್ಷಣಾಕರಿ. ಬೇಡಿದೆಲ್ಲ ಕೊಡುವ ತಾಯಿ ಕನ್ಯಕಾ ಮಾತೆ, ನೋಡಿ ನೀನೆ ಕಾಯಬೇಕು ಭಕ್ತ ರಕ್ಷಣಾಕರಿ. ದೇವಿ ದೇವಿ ಕನ್ಯಕಾಂಬ ವಾಸವಾಂಬ ತಾಯಿಯೇ, ಮಾಡ್ವೆವಮ್ಮ ನಾವು ನಿಮಗೆ ಸಾಷ್ಟಾಂಗ ನಮಸ್ಕಾರ. ಮಾಡ್ವೆವಮ್ಮ ನಾವು ನಿಮಗೆ ಸಾಷ್ಟಾಂಗ ನಮಸ್ಕಾರ. ಮಾಡ್ವೆವಮ್ಮ ನಾವು ನಿಮಗೆ ಸಾಷ್ಟಾಂಗ ನಮಸ್ಕಾರ.